ಯಾವ ತಾಯಿ ಎತ್ ಮಕ್ಳಪ್ಪ ಇವರು? ಒಳ್ಳೆ ಸಿನಿಮಾ ಶೂಟಿಂಗ್ ಅಲ್ಲಿ ರೋಡ್ ರೋಡ್ ತಪ್ಪಂದು ಸೋ ಮುತ್ರ ಆಡ್ತಾವ್ರೆ.
ಛತ್ರಿಂದ ಎಳ್ದಾಗೆ ತಿರ್ಗೊಂಡು ತಪ್ಕೊಬಿಡಿ ಹಂಗೆ.
ನಮ್ಮನೆಯೋ ಇಲ್ಲ ಅಪ್ಪಿತಪ್ಪಿ ಬ್ಯಾರೆ ಮನೆ ಬಂದ್ಬಿಟ್ಟಿತಾನೋ? ತಮಯ ನಮ್ಮನೆ ತಮಯ ಅಲ್ಲ ಬಡ್ಡೆದ ಹಾಲ ಕೊಟ್ ಬರ್ತೀನಿ ಮಾವ ಅಂದ್ಬಿಟ್ಟು ಏನ್ ಮಜ್ಜಿಗೆನೆ ಕಡಿತಾವನಿಲ್ಲಪ್ಪ. ಏ ತಮಯ
ಯಾರವ್ರು ತೊಂದರೆ ಕೊಟ್ಟವ್ರು? ನಾ ಶಾಪ ಕೊಟ್ಬಿಡ್ತೀನಿ ನೋಡು.
ಕೊಡ್ತೀಯ ಸಾಪ ಬೇಕೊಪ್ಪಂತಂದು.
ಮಾವ ನೀವಾ?
ಅಯ್ಯಯ್ಯಯ್ಯ, ಅಯ್ಯಪ್ಪ ಊರಾಕನಪ್ಪ. ಅಯ್ಯ, ಏನೇನೆಲ್ಲ ಹಾಕಕ್ ಬಂದದ ಕಾಣಿ, ಅದ್ ಹೆಂಗ್ ನಾನು ಹುಟ್ಟಿಸ್ಬಿಟ್ಟು.
ಸರಿ ಯಾಕಮ್ಮ?
ಏ ಅಲ್ಲ ಕಣಪ್ಪಯ್ಯ, ಅವನು ಬಾಯ್ ಬಂದಾಗ ಮಾತಾಡ್ತಾ ಇದೆಯಲ್ಲ ನೋಡಪ್ಪಯ್ಯ, ಅವನ್ದೇನು ತಪ್ಪಿಲ್ಲ. ನಾನೇ ಅವನನ್ನ ಇಲ್ಲಿ ಕರ್ಸಿ ಅಪ್ಪ ಅಮ್ಮನ ಆಟ ಆಡ್ತಾ ಇದೀಯಪ್ಪಯ್ಯ.
ಮದ್ವೆ ಇಲ್ಲ ಮುಂಚೆ ಇಲ್ಲ ಅಪ್ಪ ಅಮ್ಮ ಅಂತೀರ, ನಿಮ್ಗೇನ್ ಮಾನ ಮರ್ಯಾದಲ್ಲೇ ಬಾಮೈದ? ಒಳ್ಳೆ ಸೀನ್ ಆಯ್ತ ನನ್ನ ಮಗಳು ಅಂತ ಇದ್ದೆ ಬಿದ್ದಿದ್ಯಾ?
ನೀವು
ನಿನ್ ಮುಖ ನೋಡಿ ಯಾವ ಹೆಣ್ ಬರ್ತಾಳೋ?
ಬೇರೆ ಹುಡುಗಿ ಯಾಕೆ ಬರ್ತಾಳೆ ಮಾವ? ನಮ್ಮ ಅಕ್ಕನ ಮಗಳೇ ಬರ್ತಾಳೆ ನೋಡ್ ಮಾವ. ನೀವೊಂದ್ ವಾರ ಟೈಮ್ ಕೊಡ್ತೀನಿ, ಅಷ್ಟ್ರಲ್ಲಿ ನಮ್ಮಿಬ್ರು ಮದ್ವೆ ಡೇಟ್ ಫಿಕ್ಸ್ ಮಾಡು. ಇಲ್ಲ ಅಂದ್ರೆ ಕರ್ಕೊಂಡು ಮೈಸೂರ್ಗೆ ಹೋಯ್ತೀನಿ. ಮೈಸೂರ್ಗೆ ಹೋಗ್ಬಿಟ್ಟು ಮಜಾ ಮಾಡ್ಕೊಂಡು ಮಂಡ್ಯಕ್ಕೆ ಹೋಗಿ ಮಗು ಮಾಡ್ತೀನಿ. ಆಗ ನೀನ್ ಬಂದ್ ಲಾಲಿ ಆಡು. ಬರ್ಲಾ ಮಾವ? ಬರ್ತೀನಿ ನನ್ ಬೆಳ್ಳಿ ಬಂಗಾರ.
ಅಯ್ಯೋ
ಟಾಟಾ.
ಅಪ್ಪಯ್ಯ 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 ಅಪ್ಪಯ್ಯ, ಬಾಪಯ್ಯ ಇಲ್ಲಿ ನೋಡು, ಅವನ್ ಜೊತೆ ಕರ್ಕೊಂಡೋದ್ರೆ ಇಡೀ ದೇಶನೆಲ್ಲ ತೋರಿಸ್ತಾನಂತೆ.
ಹೆಂಗ್ ಹೇಳಿದೆ ಎರಡು.
ಹೆಂಗಾದ್ರೂ ಬೇಗ ಮದ್ವೆ ಮಾಡೋಪ್ಪಯ್ಯ. ನೀನೇನಾದ್ರೂ ಮದ್ವೆ ಮಾಡ್ಲಿಲ್ಲ ಅಂದ್ರೆ ನಾನಂತೂ ಪರಾರಿ ಆಗ್ಬಿಡ್ತೀನಿ ನೋಡ್ತಾ ಇರು.
ಬುಡ್ಬುಡ್ಕೆ ಆ ಬುಡ್ಬುಡ್ಕೆ ಮತ್ ನಮ್ಮ ಮೇಡಮ್ ಮೊದ್ಲು ಟ್ರೈನ್ ಟಿಕೆಟ್ ಕಾಸಿದ್ದೋ ಇಲ್ವೋ? ಹಾ, ನಿನ್ನ ಮೈಸೂರು ಕರ್ಕೊಂಡ್ ಮಾರ್ಬಿಡ್ತಾನೆ.
ಪುಕ್ಸಟೆ ಅವ್ರೆ,
ಸೋದಿಯ ಪಿಸಾತಿ ಅಂದ್ರೆ ಬಂದ್ಯಾ ಗವಾತಿ ಅಂದ್ರೆ ಇವನ್ ಬೇರೆ ಬಂದ್ ಒಕ್ಕರ್ಸ್ಕಂಡ. ಏನೋ ಬಂದ್ ವಿಷಯ?
ಯಜಮಾನ್ರು ನಿಮ್ಮ ಅರ್ಜೆಂಟಾಗಿ ಕರ್ಕ ಬಂದವ್ರೆ. ಯಾರು ಪುಕ್ಸಟ ಹೇಳು, ಒಳ್ಳೆ ದಂತದ ಗೊಂಬೆ ಇದ್ದಂಗ ಅವಳೆ.
ನನ್ ಮಗಳು ಕಣೋ,
ಏನೋ ನಿನ್ ಮಗಳ? ನಿನ್ ಮಗಳು ಅಂತ ನಂಗೆ ಗೊತ್ತಾಗ್ನಿಲ್ವಲ್ಲ.
ಗೊತ್ತಾಗಿರ ಏನ್ ಕಿತ್ ಗುಡ್ಡಿ ಆಗ್ತಿದೆ?
ಇಷ್ಟೊತ್ತಿಗೆ.
ಇವಳನ್ನ ಇವಳಿಗೆ ತಾಳಿ ಕಟ್ಬಿಡ್ತಿದ್ದೆ.
ಹಾ ಇವಳಿಗೆ ಏ ತಾಳಿ ಗಿಳಿ ಅಂತ ಸುದ್ದಿ ಎತ್ಬೇಡ. ತಾಳಿ ಗಿಳಿ ಅಂತ ಏನಾದ್ರು ಎತ್ತಿದೆ ಅಂತ ತಿಳ್ಕೊ, ಹಲ್ಲ ಉದುರಿಸ್ಬಿಡ್ತೀನಿ. ಆಮೇಲೆ ಸುರ್ಸ್ಬೇಕಾಗತ್ತೆ ಬಾಯಿ ತುಂಬಾ ಜೊಲ್ಲ.
ಅಯ್ಯೋ ನನ್ ಕಾಮನ ಬಿಲ್ಲ, ನೀನ್ ಈಗಲೇ ಹ್ಞೂ ಅನ್ನು, ಬುಕ್ ಮಾಡ್ತೀನಿ ನಿಮ್ಮನಿಗೆ ಬಿಲ್ಲು.
ಏನ್ ಮಾಡಿಯ? ಸ್ಟೇಜಲ್ಲೇ ಮಗ ಕೊಡಂಗ ಅವನೇ ಇವನು.
ನಿಜ
ಸಾದ್ರ ಕೊಟ್ರೆ ಹನಿಮನ್ ಕರ್ಕೋಗಿಲ್ಲ, ಮಗನೂ ಕೊಟ್ಬಿಡ್ತೀಯ ಕಣ.
ಆ
ನೀನು ಹ್ಞೂ ಅನ್ನು ಮಾವ, ಬೇಕಾದ್ರೆ ನಂದು ಎಲ್ಲ ನಾಳಗ ಬರೆದು ಕೊಟ್ಬಿಡ್ತೀನಿ ನನ್ನ ಹೃದಯನ.
ಏನ
ಹಾ ಬರ್ತ್ ಕೊಡ್ತಾನೆ.
ಏ ಅಪ್ಪಯ್ಯ, ನಾನ್ ಬೇರೆ ಏನು ಅಂತ ತಿಳ್ಕೊಬಿಟ್ಟಿದ್ದೆ ಕಲ್ಲ.
ಹ್ಮ್ ಹಾ ಬರ್ತ್ ಕೊಡ್ತಾನೆ ಬರ್ತ್ ಕೊಡ್ತಾನೆ ಕೆರೆ ಪಕ್ಕದಲ್ಲಿ ಬಣ್ಣ.
ಹಾ
ಹಾ
ಮಗಳೇ, ಸ್ವಲ್ಪ ತಡ್ಕೋಬೇಕಿತ್ತು ಮಗಳೇ.
ಮಗಳೇ, ನೀನ್ ಸ್ವಲ್ಪ ತಡ್ಕೋಬೇಕು ಮಗಳೇ.
ಏನಪ್ಪಯ್ಯ ನಾನ್ ತಡ್ಕೊಳ್ಳೋದ ಅಲ್ಲ ಕಣಪ್ಪಯ್ಯ, ನಮ್ಮವ್ವ ಸತ್ತು ಒಂದು ತಿಂಗಳಾಯ್ತು. ಆ ಕೆರೆ ಪಕ್ಕದಲ್ಲಿ ಸರ್ಸಮ್ಮನ್ ಜೊತೆ ಹೋಗಿ ಸರ್ಸ ಆಡ್ತೀಯಲ್ಲ, ನೀ ತಡ್ಕೋಬೇಕಾಗಿತ್ತು.
ಅಯ್ಯೋ, ಯಾರೋ ಹಾಕೊಟ್ಬಿಟ್ಟಾರಲ್ಲಪ್ಪ ನನ್ ಮಗಳಿಗೆ. ಆ ಕೆರೆ ಪಕ್ಕ ಸರ್ಸಮ್ಮನ್ಗೆ ಸಾಮಾನ್ ಕೊಡ ಸಾಬೂನ್ ಕೊಡಕ್ ಹೋಗಿದ್ದೆ. ಹಾ ಏ
ಸಾಬೂನೇ ಕೊಡಕ್ಕಾಯ್ತಿದ್ದೋ, ಇನ್ನೊಂದೇ ಕೊಡ್ತಾ ಇದ್ದೋ, ಯಾರಿಗ್ ಗೊತ್ತು?
ನನ್ ಮರ್ಯಾದೆ ತೆಗಿಕೆ ಹುಟ್ಟವಳೆ ಕಣಪ್ಪ.
ಹಾ ಬಿಟ್ಬಿಡ್ತೀನಿ ನಿನ್ನ.
ನಿಂದು
ಇನ್ನೊಂದು
ನೀನ್ ಒಳಗ್ ಹೋಗಮ್ಮ ನೀನ್.
ನೀನ್ ಒಳಗ್ ಹೋಗಮ್ಮ.
ಹಾ ಸರಿ ಅಪ್ಪಯ್ಯ, ಬೇಗ ಬಂದ್ಬಿಡು. ಹಂಗನ್ಬಿಟ್ಟು ಸರ್ಸಮ್ಮನ್ ಜೊತೆ ಹೋಗಿ ಸರ್ಸಾಡಕ್ ನಿಂತ್ಕೊಬಿಟ್ಟಿಯ.
ಹಾ ಇಲ್ಲ ಇಲ್ಲ ನಡಿ ಬರ್ತೀನಿ.
ಹಾ ಹಾ ಬೇಗ.
ನಡೆಯಪ್ಪ, ನಾವು ಹೋದ ಯಜಮಾನು ಕರೀತಾವ್ರೆ.
ನಡಿಯೋ, ಅಲ್ಲಿ ಯಜಮಾನ್ರಿಗೆ ಲೆಕ್ಕ ಕೊಡ್ಬೇಕು, ಲೇಟ್ ಆಯ್ತದೆ.
ಕಷ್ಟ ಸುಖ ದುಃಖ ಎಲ್ಲಾನು ಅನುಭವಿಸ್ಲೇಬೇಕು. ಆ ಬ್ರಹ್ಮ ಬರ್ದಿರ ಹಣೆ ಬರನ ಯಾರ ಕೈಯಿಂದ ತಾನೇ ತೆಗ್ಸಕ್ಕದ್ದು? ಏನೋ ಎಷ್ಟೇ ಕಷ್ಟ ಬಂದ್ರು ನನ್ನ ತಂಗಿನ ಒಂದು ಒಳ್ಳೆ ಮನೆಗೆ ಮದುವೆ ಮಾಡಿ ಕಳಿಸ್ಬಿಟ್ರೆ ನನ್ನಂಥ ಭಾಗ್ಯಶಾಲಿ ಯಾರೂ ಇಲ್ಲ.
ಅಮರ್, ರಸ್ತೆಯಲ್ಲಿ ಒಬ್ಬರೇ ಯೋಚನೆ ಮಾಡ್ತಾ ನಿಂತಿದ್ದೀರಲ್ಲ.
ಯಾರಂತಾನೆ ಗೊತ್ತಾಗ್ಲಿಲ್ಲ, ಆದ್ರೂ ನನ್ನ ಹೆಸರೆಲ್ಲ ತಿಳ್ಕೊಂಡಿದ್ದೀರಾ?
ನಾನು ಯಾರು ಅಂತ ನಿಮಗೆ ಗೊತ್ತಿಲ್ಲ, ಆದರೆ ನಿಮ್ಮ ಬಗ್ಗೆ ನಂಗೆ ಚೆನ್ನಾಗಿ ಗೊತ್ತಿದೆ.
ಹೌದಾ, ಹೇಗೆ?
ನಾನು ಸಾನಳ ಆತ್ಮೀಯ ಸ್ನೇಹಿತ ಆಕಾಶ ಅಂತ.
ತುಂಬಾ ಸಂತೋಷ. ಅಪ್ಪ ಅಮ್ಮ ಎಲ್ಲ ಚೆನ್ನಾಗಿದ್ದಾರಾ?
ಎಲ್ಲ ಚೆನ್ನಾಗಿದ್ದಾರೆ, ಆದರೆ ನಿಮ್ಮ ತಂಗಿ ಕಾಲೇಜಿನ ದಿನಗಳಲ್ಲಿ ನಿಮ್ಮನ್ನು ಮರ್ತಿದ್ದ ದಿನಗಳೇ ನೋಡಲಿಲ್ಲ ನಾನು. ಬಾಯಿ ತೆಗೀತು ಅಂದರೆ ಸಾಕು, ಬರೀ ಅಣ್ಣ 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 ಅಂತಲೇ ಹೇಳ್ತಿದ್ರು. ಆದರೆ ಇವತ್ತು ಅಂತ ಅಣ್ಣ ತಂಗಿನ ನಾನು ಲೈಫಲ್ಲೇ ನೋಡಿರಲಿಲ್ಲ.
ತಲೆಗೆ ಎಣ್ಣೆ ಹಾಕಿದ್ರೆ ಕಣ್ಣಿಗೆ ತಂಪು, ಬುಡಕ್ಕೆ ಮಣ್ಣು ಹಾಕಿದ್ರೆ ಮರಕ್ಕೆ ಇಂಪು ಅನ್ನಾಗೆ ನಾನು ತಿಳಿದಿರೋಷ್ಟು ನೀತಿ ಪಾಠ ಹೇಳಿ ಬೆಳೆಸಿದ್ದೀನಿ. ಆದ್ರೆ ಬೆಳೆದ್ ನಿಂತಿರೋ ನನ್ನ ತಂಗಿ ಮದುವೆ ಮಾಡೋದಾಗದಂತೆ ಅಸಹಾಯಕನಾಗಿ ನಿಂತೀನಿ.
ತಂಗಿ ಮದುವೆ ಮಾಡಿಲ್ಲ ಅಂತ ಬೇಜಾರಾಗಬೇಡಿ, ಯಾಕೆಂದರೆ ಈ ಕಾಲ ಈಗ ಕೂಡಿ ಬಂದಿದೆ.
ನಿಮ್ಮ ಮಾತಿನ ಅರ್ಥ
ಸಾನಳ ನೋವು ನೋಲಿಗಳನ್ನು ಅರ್ಥ ಮಾಡಿಕೊಂಡು ಅವಳನ್ನ ಮದುವೆ ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೆ ನಿಮ್ಮ ಒಪ್ಪಿಗೆ ಬೇಕು.
ನೋಡಿ, ನೀವು ಮಾಡಿರೋ ಸಹಾಯಕ್ಕೆ ಮತ್ತೆ ನೀವು ನಮ್ಮ ತಂಗಿ ಮೇಲಿಟ್ಟಿರೋ ವಿಶ್ವಾಸಕ್ಕೆ ನಾನು ಚಿರಋಣಿ. ಆದರೆ
ಅಂತ ದೊಡ್ಡ ಮಾತಲ್ಲಿ ಆಡೋಕ್ಕೆ ಹೋಗ್ಬೇಡಿ. ಯಾಕೆ ಅಂದರೆ ಇವತ್ತು ಹೆಣ್ಣು ಕೊಡೋದಕ್ಕೆ ಗುತ್ತುಗುರಿ ಇಲ್ದಾರ ಅವ್ರಿಗೇನೆ ಇವತ್ತು ಹೆಣ್ಣು ಸಿಗ್ತಾರ. ಅಂಥದ್ರಲ್ಲಿ ನಮ್ಮ ಬಗ್ಗೆ ಅನುಮಾನ ಪಡೋದು ತಪ್ಪೇನಿಲ್ಲ.
ಆ ರೀತಿ ಏನಿಲ್ಲ, ಸಹನ ಒಪ್ಕೊಂಡ್ರೆ ನನ್ನ ಅಭ್ಯಂತರವೇನಿಲ್ಲ. ಆದ್ರೂ ನಿಮ್ ಬಗ್ಗೆ ತಿಳ್ಕೊಳ್ಳೋದು ನನ್ನ ಕರ್ತವ್ಯ.
ಖಂಡಿತ ಖಂಡಿತ ತಿಳ್ಕೊಳ್ಳಿ. ನನ್ನ ಹೆಸರು ಆಕಾಶ್ ಅಂತ. ನಮ್ಮೂರು ಬಿಳಿಕೆರೆ ಪಕ್ಕ ಉಳೇನಳ್ಳಿ. ನಮ್ಮ ತಂದೆ ಹೆಸರು ಸ್ವಾಮಿನಾಯಕ, ತಾಯಿ ಹೆಸರು ಭಾಗ್ಯಮ್ಮ. ನಮ್ಗೊಂದು ಹದಿನೈದು ಎಕರೆ ಜಮೀನಿದೆ. ಇನ್ನು ನನ್ನ ಬಗ್ಗೆ ಹೇಳ್ಬೇಕಂತಂದರೆ ನಾವೊಂದು ಪ್ರೈವೇಟ್ ಸ್ಕೂಲಲ್ಲಿ ಕೆಲಸ ಮಾಡ್ತಾಯಿದ್ದೀನಿ. ಅಲ್ಲಿ ತಿಂಗ್ಳಿಗೆ ಒಂದು ಹತ್ತರಿಂದ ಹದಿನೈದು ಸಾವಿರ ಸಂಬಳ ಬರುತ್ತೆ. ಇನ್ನು ಗೌರ್ಮೆಂಟ್ ಅನುದಾನ ಕೊಟ್ಟರೆ ಪರ್ಮನೆಂಟ್ ಆದರೆ ಒಂದು ನಲ್ವತ್ತರಿಂದ ಐವತ್ತು ಸಾವಿರ ಸಂಬಳ ಬರುತ್ತೆ. ಇನ್ನು
ತುಂಬಾ ಸಂತೋಷ. ಅಂದಾಗೆ ನೀವು ಯಾವ ಶಾಲೆಯಲ್ಲಿ ಕೆಲಸ ಮಾಡ್ತಾ ಇರೋದು?
ಇಲ್ಲೇ ಬಿಳಿಕೆರೆ ಇದೆಯಲ್ಲ ನೋಡಿ, ಬಿಳಿಕೆರೆ ಪಕ್ಕ ಅರಳು ಮಲ್ಲಿಗೆ ಅಂತ ವಿದ್ಯಾಸಂಸ್ಥೆ ಇದೆಯಲ್ಲ, ಅಲ್ಲಿ ಕೆಲಸ ಮಾಡ್ತಿರೋದು.
ಓ, ಆ ಸಂಸ್ಥೆ ನಮ್ಮ ಧರ್ಮರತ್ನಾಕರ ಧರ್ಮೇಗೌಡರ ಮೊಮ್ಮಗ ಕಾಳಿಂಗ ಅವ್ರದ್ದು ತಾನೇ?
ಎಸ್ ಸರ್, ಅವ್ರು ನಿಮ್ಗೆ ಗೊತ್ತಾ?
ಗೊತ್ತಾ ಅಂತ ಕೇಳ್ತಿರಲ್ಲ, ಅವ್ರ ತಂದೆ ಈ ಊರಲ್ಲಿ ಆಸ್ಪತ್ರೆ, ಹಾಲಿನ ಡೈರಿ ಇಂಥ ಮುಂತಾದ ಒಳ್ಳೊಳ್ಳೆ ಕೆಲಸಗಳನ್ನ ಮುಂದಾಗಿ ನಿಂತು ನಡೆಸ್ತಿದಂಥ ಪುಣ್ಯಾತ್ಮ. ಅವ್ರನ್ನ ಇವತ್ತಿಗೂ ಊರಿನ ಜನಗಳು ಅಜಾತ ಶತ್ರು ಅಂತಾನೆ ಕೊಂಡಾಡ್ತಾರೆ. ಅವ್ರ ಮಗನ ಬಗ್ಗೆ ಹೇಳ್ಬೇಕು ಅಂದ್ರೆ ನೇರ ನಡೆ ನುಡಿಯ ದಿಟ್ಟ ವ್ಯಕ್ತಿ. ನಮ್ಮೂರಲ್ಲಿ ಎಷ್ಟೋ ಜನಕ್ಕೆ ಗೌರ್ಮೆಂಟ್ ಕೆಲಸನೂ ಕೊಡಿಸಿದ್ದಾರೆ. ಎಷ್ಟೇ ಕೋಪದಲ್ಲಿದ್ರು ಅರ್ಧ ಗಂಟೆಲಿ ಎಲ್ಲರ ಜೊತೆಲೂ ಕೂಲಾಗಿ ಹೊಂದ್ಕೊಂಡ್ಬಿಡ್ತಾರೆ. ಒಂದೇ ಮಾತಲ್ಲಿ ಹೇಳ್ಬೇಕು ಅಂದ್ರೆ ದೇವ್ರಂತ ಮನುಷ್ಯ.
ಇನ್ನು ಅವ್ರ ಬಗ್ಗೆನೇ ತಿಳ್ಕೊಂಡಿದ್ದೀರ ಅಂದಮೇಲೆ ನನ್ನ ಬಗ್ಗೆನೇ ತಿಳ್ಕೊತೀರ ಅಂತ ಅಂದ್ಕೊಂಡಿದ್ದೀನಿ.
ನಾನೇನೇ ತಿಳ್ಕೊಂಡ್ರು ನನ್ನ ತಂಗಿ ಮಾತೆ ನನಗೆ ವೇದವಾಕ್ಯ.
ಅಣ್ಣ ತಂಗಿ ಇಬ್ರು ಒಬ್ರನ್ನೊಬ್ರು ಬಿಟ್ಕೊಡೋದಿಲ್ಲ ಅಲ್ವಾ ಸರ್ ನೀವು?
ಅದೇಗಾಗುತ್ತೆ, ಎರಡು ದೇಹ ಒಂದೇ ಜೀವ. ಒಬ್ಬರ ಉಸಿರು ನಿಂತರೂ ಎರಡು ದೇಹಗಳ ಪ್ರಾಣ ನಿಲ್ಲುತ್ತೆ.
ಸರಿ ಸರ್, ಆಯಿತು. ನಿಮ್ಮ ತಂಗಿನ ಒಪ್ಪಿಗೆ ತಿಳ್ಕೊಂಡು ನನ್ಗೆ ತಿಳಿಸಿ.
ಆಯ್ತು, ಒಳ್ಳೇದಾಗ್ಲಿ, ಬನ್ನಿ ಹೋಗಿ ಬನ್ನಿ.
ಸಾನಾ, ಒಬ್ಳೆ ಈ ರಣ ಬಿಸಿಲಲ್ಲಿ ನಡ್ಕೊ ಬರ್ತಾ ಇದೆಯಲ್ಲ, ಏನು ಸಮಾಚಾರ?
ಸಾವುಕಾರ್ರೆ, ಬಡವರಿಗೆ ಬಿಸಿಲಾದ್ರೇನು ಮಳೆ ಆದ್ರೇನು ಎಲ್ಲ ಒಂದೇ ಅಲ್ವಾ? ನೀವು ಕೊಟ್ಟ ಹಣ ನಮಗೆ ತುಂಬ ಉಪಕಾರ ಆಯಿತು ಸಾವುಕಾರ್ರೆ.
ನೋಡಿ ಸಾನಾ, ಉಪಕಾರ ಮಾಡೋದು ನನ್ನ ಧರ್ಮ. ಕಿರುಬೇಟಿಗೆ ಮಾಡಿದ ಹೆಬ್ಬೆಟ್ಟಿಗೆ ಗೊತ್ತಾಗಬಾರ್ದು. ಆಗ ನನ್ನ ಮನ್ಸಿಗೊಂದು ಸಮಾಧಾನ.
ಹಾಂ ಹಾಂ ಗೊತ್ತು ಸಾವುಕಾರ್ರೆ, ಒಂದೇ ಬಳ್ಳಿಲಿ ಅರಳಿದ ಹೂವು ಒಂದು ಹೂವು ಶಿವನ ಪಾದಕ್ಕೆ ಸೇರುತ್ತೆ, ಅದೇ ಹೂವು ಶವದ ಹೆಣಕ್ಕೆ ಶೃಂಗಾರ ಮಾಡತ್ತೆ. ಇದೇ ತಾನೇ ಭಗವಂತನ ಲೀಲೆ.
ಛೇ, ನಾನು ಈ ಬಡ ಜನಗಳಿಗೆ ಸಹಾಯ ಮಾಡೋದು ನಿನಗೇನು ಇಷ್ಟ ಇಲ್ವಾ?
ಛೇ ಛೇ ಛೇ, ಹಾಗೇನಿಲ್ಲ. ನಿಮ್ಮಣ್ಣ ಹಣದ ಭಕ್ಷಕ, ನೀವು ಬಡವರ ಆಪದ್ ಬಾಂಧವ.
ನಮ್ಮ ಅಪ್ಪಾಜಿ ಅವ್ರು ಇಟ್ಟಿರೋ ಹೆಸರಿಗೆ ಕಳಂಕ ಬರಬಾರ್ದು ಅಂತ ಅಷ್ಟೇ ಇದೊಂದು ಉಪಕಾರ ಮಾಡ್ತಾ ಇದ್ದೀನಿ.
ನೋಡಿ, ಕಬ್ಬು ರುಚಿ ಇದೆ ಅಂತ ಚೆನ್ನಾಗಿ ಹಗದು ನುಂಗ್ತಾರೆ. ನೀವು ಬಹಳ ಎಚ್ಚರಿಕೆಯಿಂದ ಇರಬೇಕು ಸಾವ್ಕಾರ್ರೆ.
ಕೊಟ್ಟಿ ಕೆಟ್ಟವರಿಲ್ಲ, ತಿಂದು ಬದುಕ್ತವ್ರಿಲ್ಲ. ಹೊಟ್ಟೆ ಹಸ್ತ್ರೆ ಹೊಟ್ಟೆ ಬಕ್ಕಾಸುರ್ನಂಗೆ ತಿಂತಾರೆ, ಆಮೇಲೆ ತೆಪ್ಪಗೆ ಆಯ್ತಾರೆ. ಆದರೆ ನೀನು ಮಾತ್ರ ಪ್ರತ್ಯುಪಕಾರ ಮಾಡಲೇಬೇಕು.
ಹೌದಾ? ನೋಡಿ, ನಮಗೆ ದೊಡ್ಡ ಉಪಕಾರ ಮಾಡಿದವ್ರು ನೀವು. ನೀವೇನೋ ನನ್ನ ಬಾಯಿ ಬಿಟ್ಟು ಸಹಾಯ ಮಾಡಿ ಅಂತ ಕೇಳ್ತಾ ಇದ್ದೀರಾ. ನಾವೇನಾದ್ರೂ ಮಾಡದೆ ಹೋಗಿ ಯಾವ ನರಕಕ್ಕೆ ಹೋಗ್ಬೇಕಾಗತ್ತೆ ಹೇಳಿ?
ಓಹೋ, ಬರೀ ನಾಲ್ಗೆ ಅಂತ ಹೇಳಿದ್ರೆ ನಿಂಗೆ ನಂಬಿಕೆ ಇಲ್ವಾ? ಕೈ ಮೇಲೆ ಆಣೆ ಮಾಡೇ ಹೇಳ್ಬೇಕಾ?
ಅಯ್ಯೋ, ಪ್ರಮಾಣಕ್ಕಿಂತ ನಂಬಿಕೆ ಮುಖ್ಯ. ಕೈ ಮೇಲೆ ಕೈ ಇಟ್ಟು ಪ್ರಮಾಣ ಮಾಡಿ ಮೋಸ ಹೋದವರು ಎಷ್ಟು ಜನ ಇದ್ದಾರೆ ಹೇಳಿ ಈ ಸಮಾಜದಲ್ಲಿ?
ಸಾನಾ, ನಿಮ್ಮ ಮಾತು ಮೇಲೆ ನನಗೆ ಪೂರ್ಣ ನಂಬಿಕೆನೂ ಇದೆ. ನನ್ನ ಆಸೆ ನಿರಾಸೆಗೊಳಿಸಿದ್ರೆ ಅಂತ ನಂಬಿಕೆ ಇದೆ. ಆದರೆ ನಿನ್ನಂಥ ಈ ಗುಣಗಳ ಹೆಣ್ಣನ್ನು ಹೊಂದಿರುವ ನನ್ನ ಭಾಳ ಸಂಗಾತಿ ಮಾಡ್ಕೊಂಡ್ರೆ ನನ್ನ ಆಸೆ ನಿರಾಸೆ ಆಗುತ್ತೆ.
ಹ್ಮ್ ಧರ್ಮೇಂದ್ರ, ನಾಲ್ಗೆನ ಬಿಗಿ ಹಿಡ್ದು ಮಾತಾಡಿ. ನೋಡಿ, ನೀವು ಆಕಾಶದಲ್ಲಿರೋ ಚಂದ್ರ, ನಾನು ಪಾತಾಳದಲ್ಲೇ ಇರೋ ನೀರು, ಇವೆರಡನ್ನು ಒಂದ್ ಮಾಡಕ್ಕಾಗತ್ತಾ?
ನೋಡಿ ಸಾನಾ, ಈ ನಿನ್ನ ಗುಣಗಳೇ ನನ್ನ ಮೇಲೆ ಆಘಾತವಾಗಿ ಪ್ರೀತಿ ಹುಟ್ಟುವ ಹಾಗೆ ಮಾಡಿರೋದು. ನಮ್ಮನೆ ಹಿಂದೆ ಇರೋ ಔಷಧಿ ಗಿಡ ಬಿಟ್ಟು ಡಾಕ್ಟ್ರ್ ಹತ್ರ ಹೋಗಿ ಔಷಧಿ ತರೋದು ನನ್ನ ಸಮಾಜ ಸೇವೆ ಸಾನಾ.
ನೋಡಿ, ಸಣ್ಣತನದ ಬುದ್ಧಿ ನನಗಿಲ್ಲ ಧರ್ಮೇಂದ್ರ ಅವರೇ.
ಸಾನಾ, ಈ ನಿನ್ನ ಗುಣಗಳೇ ನನ್ನ ಮೇಲೆ ಪ್ರೀತಿ ಹುಟ್ಟುವ ಹಾಗೆ ಮಾಡಿರೋದು. ಇಷ್ಟೊತ್ತಿಗೆ ಬೇರೆ ಹೆಣ್ಣಾಗಿದ್ರೆ ನನ್ನನ್ನು ಅಲಂಗಿಸಿ ಧಾರಾಕಾರ ಮಳೆ ಕರೀತಿದ್ಲು. ಆದರೆ ನೀನಿದ್ಯಾ?
ನೋಡಿ, ಹೊಟ್ಟೆ ಗಿಟ್ಟೆ ಇಲ್ಲ ಅಂದ್ರು ಜುಟ್ಟಿಗೆ ಮಲ್ಲಿಗೆ ಹೂ ಬೇಗೆರೆ ಅಂತ ಗಾದಿನೇ ಇದೆಯಲ್ವಾ? ಸಿಕ್ಕ ಸಿಕ್ಕ ಹೆಣ್ಮಕ್ಳ ಜೊತೆ, ಸಿಕ್ಕ ಸಿಕ್ಕ ಗಂಡಕ್ಳ ಜೊತೆ ಹಾಡೋ ಅಂತ ಹೆಂಗಸು ನಾನಲ್ಲ. ಆ ರೀತಿ ನೀವು ತಿಳ್ಕೊಳಕ್ಕೂ ಹೋಗ್ಬೇಡಿ.
ಹಸಿದೇವನೇ ಬಲ್ಲ ಸೂಲಿ ಅಂದಂಗೆ ನಮ್ಮ ಮೂರು ಜನಗಳು ನಾವು ಹೆಂಗೆ ನಾಟಕ ಆಡಿದ್ರು ರಾಗಿ ಕಾಳಷ್ಟಾರು ಹೇಳ್ತಾರೆ ಬೆಳಗಾದ್ಮೇಲೆ. ಆದರೆ ಇವ್ರಿಗೆಲ್ಲ ತಲೆ ಕೆಡ್ಸ್ಕೊಂಡ್ರೆ ನಮ್ಮ ಮುಲ್ಲೆನಲ್ಲಿ ನಾನು ನೀನು ಜೀವನ ಮಾಡೋದು ತುಂಬಾನೇ ಕಷ್ಟ.
ಹಾ ಹಾ, ನಿಮ್ಮ ಬಾಯಲ್ಲಿ ಇಂಥ ಮಾತು ಬಂದಿರೋದೇ ಅಪರೂಪ ಅನ್ಸುತ್ತೆ.
ನೀನು ಮೂಕಳಾಗ್ತೀಯೋ ಇಲ್ಲ ಮೂಗಿ ಆಗ್ತೀಯೋ ನನಗೆ ಗೊತ್ತಿಲ್ಲ. ಶ್ರೀಗಂಧಕ್ಕೂ ಬೇವುಗೂ ಬೆರೆತಾಗ, ಶ್ರೀಗಂಧಕ್ಕೆ ಬೇವುಗೂ ಸೋಕಿದಾಗ ಯುಕ್ತವಾಗಿರೋಂಥ ಸುವಾಸನೆ ಯುಕ್ತವಾಗಿರು ಸಾನಾ, ಯುಕ್ತವಾಗಿರು.
ಅಯ್ಯೋ ಅಯ್ಯೋ ದೇವ್ರೆ, ಎಂತ ಮಾತು ಅಂತ ಮಾತಾಡ್ತಾ ಇದ್ದೀರಾ ಧರ್ಮೇಂದ್ರ ಅವರೇ? ಈ ರೀತಿ ಮಾತಾಡೋದು ತಪ್ಪಲ್ವಾ ಸಾವ್ಕಾರ್ರೆ?
ನೀನು ಇಷ್ಟು ಹೇಳಿದ ಮೇಲೆ ನನಗೆ ತುಂಬ ಸಂತೋಷವಾಯಿತು.